ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿದ್ದೇವೆ. ನಾನು ಮತ್ತು ಲಕ್ಷ್ಮಣ್ ಸವದಿ ಕಾಂಗ್ರೆಸ್ ಪಕ್ಷದಲ್ಲಿಯೇ ಇರ್ತೇವೆ. ಕಾಂಗ್ರೆಸ್ ಪಕ್ಷ ಬಿಟ್ಟು ಹೋಗುವ ಪ್ರಶ್ನೆಯೇ ಇಲ್ಲ ಎಂದು ಶಾಸಕ ರಾಜು ಕಾಗೆ ಸ್ಪಷ್ಟನೆ ನೀಡಿದರು. ಕಾಗವಾಡ ತಾಲೂಕಿನ ಉಗಾರ ಖುರ್ದ್ ಪಟ್ಟಣದಲ್ಲಿ ಸ್ವಕಚೇರಿಯಲ್ಲಿ ಮಾತನಾಡಿದ ಅವರು, ಜಗದೀಶ್ ಶೆಟ್ಟರ್ ಕಾಂಗ್ರೆಸ್ ತೊರೆದರು BJP ಸೇರಿದ ನಂತರ ರಾಜ್ಯಾಡಳಿತದಲ್ಲಿ ಕೊಂಚ ಸಂಚಲನ ಉಂಟಾಗಿದೆಯಾದರೂ ಇದರಲ್ಲಿ ಸ್ವಲ್ಪವೂ ಸತ್ಯಾಂಶವಿಲ್ಲ. ಲಕ್ಷ್ಮಣ್ ಸವದಿ ಆಗಲಿ ನಾನಾಗಲಿ ಯಾರೂ ಕಾಂಗ್ರೆಸ್ ಪಕ್ಷವನ್ನ ಬಿಡೋದಿಲ್ಲ ಎಂದು ಎಲ್ಲರೂ ಹಲವು ಮಾತುಗಳನ್ನು ಹಂಚಿಕೊಳ್ತಿದ್ದಾರೆ. ಎರಡು ಮೂರು BJP ಮುಖಂಡರು ಎರಡು ದಿನಗಳ ಹಿಂದೆ ಶಾಸಕ ಲಕ್ಷ್ಮಣ್ ಸವದಿ ಅವರನ್ನ ಭೇಟಿ ಮಾಡಿ ಮಾತನಾಡಿದ್ದಾರೆ ಅಂತ ಹೇಳಿರುವುದು ತಪ್ಪು ಅಂತ ತಿಳಿಸಿದ್ರು. ಬೆಳಗಾವಿ ಡಿಸಿಸಿ ಬ್ಯಾಂಕ್ನಲ್ಲಿ ಸಭೆ ನಡೆಯುತ್ತಿರೋದ್ರಿಂದ ಡಿಸಿಸಿ ಬ್ಯಾಂಕ್ನ ಎಲ್ಲಾ ನಿರ್ದೇಶಕರು ಒಂದು ಕಡೆ ಸೇರುವ ಅವಕಾಶವಿತ್ತು. ಇದೇ ವೇಳೆ ಎಲ್ಲರೂ ಹಳೆ ಸ್ನೇಹಿತರಾಗಿದ್ರಿಂದ ಒಟ್ಟಿಗೆ ಕೂರಬೇಕು ಎಂದರೆ ತಪ್ಪಾಗದು. ಜಗದೀಶ್ ಶೆಟ್ಟರ್ ನಮ್ಮ ಮನೆಗೆ ಊಟಕ್ಕೆ ಬಂದ್ರೆ ನಾನು BJP ಗೆ ಸೇರಿದ್ದೇನೆ ಅಂತ ಅರ್ಥಾನ. ನಾನು ಮತ್ತು ಲಕ್ಷ್ಮಣ್ ಸವದಿ ಕಾಂಗ್ರೆಸ್ ಪಕ್ಷ ತೊರೆಯುತ್ತಿದ್ದೇವೆ ಎಂಬ ಮಾತು ಸತ್ಯಕ್ಕೆ ದೂರವಾಗಿದೆ ಅಂತ ಹೇಳಿದ್ರು. ವರದಿ ದಾವಲ ಮಲ್ಲಿಕಾ ಜಾರೆ, AB News, Athani.
ಇವತ್ತು ಇಡೀ ರಾಜ್ಯದಲ್ಲಿ ಭಾಳ ಊಹಾಪೋಹಗಳ, ಕೆಲವು ಕಾಂಗ್ರೆಸ್ಸದ ನಾಯಕರು ಮೊನ್ನೆ ಜಗದೀಶ್ ಶೆಟ್ಟರ್ ಹೋದ್ರಲ್ಲಿ ಅವ್ರು ಯಾಕೆ ಹೋದ್ರು ನನಗನಕ ಗೊತ್ತಿಲ್ಲ, ಇನ್ನು ಬೇರೆದವ್ರಿಗೆ ಏನು ಹೋಗಿದ್ರೆ ಗೊತ್ತಿಲ್ಲ. ಇವತ್ತು ನಂದಿರಬೇಕು, ಲಕ್ಷ್ಮಣ್ ಸವದಿ ಇರಬೇಕು, ಯಾರ್ಯಾರು ನಾವು ಬಿ ಜೆ ಪಿಯಿಂದ ಈ ಕಾಂಗ್ರೆಸ್ದಲ್ಲಿ ಇದ್ದೀವಿ ಅವರೆಲ್ಲರೂ ಈಗ ಲಕ್ಷ್ಮಣ್ ಸವದಿ ಅವ್ರು ನಿನ್ನೆ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿದ ಒಂದು ಸಭೆಗೆ ಹೋದಾಗ ಅಲ್ಲಿ ಅಣ್ಣಾ ಸಾಹೇಬ ಜೊಲ್ಲೆ ಅವರು ಮತ್ತು ಅವರೆಲ್ಲವೂ ಅವರು ಜಿಲ್ಲಾ ಮಧ್ಯವರ್ತಿನ ಬ್ಯಾಂಕದ ಡೈರೆಕ್ಟರ್ ಅವರು ಅಲ್ಲಿ ಕೂಡ್ದಾಗ ನೀವು ಉಪಯೋಗ ಮಾಡ್ಕೊಂಡಿದ್ದೀರಿ ಅದನ್ನು, ಪತ್ರಿಕಾ ಮಾಧ್ಯಮದವರು, ಟಿ ವಿ ಮಾಧ್ಯಮದವರು. ಈಗ ಯಾರಾದರೂ ಬಿ ಜೆ ಪಿದವ್ರು ಜಗದೀಶ್ ಶೆಟ್ಟರ ನಮ್ಮ ಮನೆಗೆ ಬಂದ್ರೆ ಒಂದು ಏನೋ ಕಾರಣದಿಂದ ಬಂದಿರ್ತಾರೆ ಇಲ್ಲಿ, ಅದಕ್ಕೆ ನಾನು ಹೋಗ್ತೇನೆ ಅನ್ನುವಂಥದ್ದು ಇದು ತಿಳ್ಕೊಳ್ಳೋದು ತಪ್ಪ. ಅದಕ್ಕೆ ಲಕ್ಷ್ಮಣ್ ಸವದಿಯವರು ಯಾವುದೇ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಪಕ್ಷನ ಬಿಟ್ಟ ಬಿ ಜೆ ಪಿಗೆ ಹೋಗೋದಿಲ್ಲ, ಇದು ನೂರಕ್ಕೆ ನೂರರಷ್ಟು ಸತ್ಯ. ನಾವು ಯಾರೂ ಅಲ್ಲಿ ನಮ್ಮ ಸಂಪರ್ಕದಲ್ಲಿಯೂ ಇಲ್ಲ, ಅವರು ನಾವು ಹೋಗುವಂಥ ವಿಚಾರನೂ ಮಾಡಿಲ್ಲ, ನಮ್ಮ ತಲೆಯೊಳಗೂ ಇಲ್ಲ ಅದು. ಈ ಪತ್ರಿಕಾ ಮಾಧ್ಯಮ ಮತ್ತು ಟಿ ವಿ ಮಾಧ್ಯಮದಲ್ಲಿ ನೀವು ಊಹಾಪೋಹದಿಂದ ಅದನ್ನು ಬಿಂಬಿಸ್ತಾ ಇದ್ದೀರಿ, ಅದಕ್ಕೆ ಅಂಥದಕ್ಕೆ ಯಾವುದೂ ಆಸ್ಪದಿಲ್ಲ. ನಾವು ಈಗಾಗಲೇ ನೂರ ಮೂವತ್ತೈದು ಜನ ಕಾಂಗ್ರೆಸ್ದವರು ಎಮ್ ಎಲ್ ಎಗಳು ಒಕ್ಕಟ್ಟಿದ್ದೀವಿ. ಒಕ್ಕಟ್ಟದಿಂದ ಸರ್ಕಾರವನ್ನು ಐದು ವರ್ಷ ಒಳ್ಳೆಯ ಥರದಿಂದ ನಡೆಸಿ ಮುಂದಿನ ದಿನಮಾನಗಳಲ್ಲಿ ಮತ್ತೆ ಮುಂದಿನ ಇಪ್ಪತ್ತು ವರ್ಷ ಕಾಂಗ್ರೆಸ್ ಸರ್ಕಾರನ.
ಅವರು ಟೀಮ್ ಮಾಡ್ಯಾರೋ ಟೀಮ್ ಮಾಡಿಲ್ಲೋ ನನಗೇನು ಗೊತ್ತಿಲ್ಲ. ನಾನು ಕಾಂಗ್ರೆಸ್ ಪಕ್ಷದ ಚಿಹ್ನೆ ಮೇಲೆ ಆಯ್ಕೆಯಾಗಿದ್ದೀನಿ. ಕಾಂಗ್ರೆಸ್ ಪಕ್ಷದ ಶಾಸಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ.
ಅಂತ ಪ್ರಶ್ನೆ ನನ್ನ ಮುಂದೆ ಇನ್ನೂ ತನಕ ಯಾವುದು ಬಂದಿಲ್ಲ.
ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆ ಟಿಕೆಟ್ ಆಫರ್ ಕೊಟ್ಟಿದ್ದಾರೆ. ಅಂದರೆ ಬಾಗಲಕೋಟೆಯಿಂದ ಲಕ್ಷ್ಮಣ್ ಸವದಿ ಅವ್ರು ನಿಂತ್ಕೋತಾರೆ ಅಂದರೆ ಲೋಕಸಭೆ ಟಿಕೆಟ್ ಕೊಡ್ತೀವಿ, ಮತ್ತು ತಾವು ಗೆದ್ದು ಬಂದರೆ ನೆಕ್ಸ್ಟ್ ಚಿದಾನಂದ ಸವದಿ BJP ಯಿಂದ ATHANI ಮತ್ತು ಟಿಕೆಟ್ ಕೊಡ್ತೀವಿ ಅನ್ನೋ ಮಾತನ್ನು ಪ್ರಸ್ತಾವನೆ ತಮ್ಮ ಮುಂದೆ ಇಟ್ಟಿದ್ದಾರೆ ಅಂತ ಹೇಳಿ ಒಂದು ಚರ್ಚೆಗಳು ನಡೀತಾ ಇದೆ ಸರ್.
ಲೋಕಸಭೆಗೆ ನಾನಾಗಲಿ ನನ್ನ ಮಗ ಆಗಲಿ ನಾವು ನಿಲ್ಲಬೇಕು ಅಂಥೇಳಿ ಅಲ್ಲಿ ಅರ್ಜಿನೂ ಹಾಕಿಲ್ಲ, ಮತ್ತು ನಾವಿಬ್ಬರು ನಿಂದ್ರಂಗೂ ಇಲ್ಲ.
ಯಡಿಯೂರಪ್ಪನವ್ರು ಹೇಳ್ತಾರೆ, ಲಕ್ಷ್ಮಣ್ ಸವದಿ ಅವ್ರ ಮನಸ್ಸಲ್ಲಿ ಏನಿದೆ ಅಂತ ಅನ್ನೋದನ್ನು ತಿಳ್ಕೊತೀನಿ, ತಿಳ್ಕೊಂಡು ಆಮೇಲೆ ನಾನು ಪ್ರತಿಕ್ರಿಯೆ ಕೊಡ್ತೀನಿ ಅಂತ ಹೇಳ್ತಾರೆ ಸರ್. BJP ವಾಪಸ್ ಬರೋ ವಿಚಾರವಾಗಿ
ನನ್ನ ಮನಸ್ಸಿನಾಗ ಏನೈತೆ ಅನ್ನೋದು ಯಾರಿಗೂ ತಿಳ್ಕೊಳಕ್ಕಾಗಲ್ಲ. ನನಗೆ ಗೊತ್ತು, ಆ ಭಗವಂತಗೆ ಗೊತ್ತು.
ಇಲ್ಲ, ಬಿ ಎಲ್ ಸಂತೋಷ್ ಅವರು ಏನಾದ್ರು ನಿಮ್ಮನ್ನು ಸಂಪರ್ಕ ಮಾಡುವಂಥದ್ದು, ಯಾಕಂದರೆ ರಾಜಕೀಯ ಗುರುಗಳು ಅವರು, ಅವರ ಧಿಕ್ಕಾರದ ನಡುವೆ ಕೂಡ ನೀವು ಕಾಂಗ್ರೆಸ್ ಸೇರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು.
ತಮ್ಮ ರಾಜಕೀಯ ಗುರುಗಳು ಸರ್ ಅವರು.
ಈಗ ಜಗದೀಶ್.
ಅವ್ರು ಯಾರು ನನ್ನ ಜೊತೆಗೆ ಸಂಪರ್ಕ ಮಾಡಿಲ್ಲ.
ಅಂದರೆ ಗುರುವಿನ ಆಹ್ವಾನ ಬಂದರೆ
ಈಗ ಪ್ರಶ್ನೆ ಉದ್ಭವ ಆಗಲ್ಲ. ಅದು BJP ಬಿಟ್ಟು ಕಾಂಗ್ರೆಸ್ ಸೇರಿ ಕಾಂಗ್ರೆಸ್ ಪಕ್ಷದ ಶಾಸಕನಾಗಿದ್ದೀನಿ ನಾನೀಗ. ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಶಾಸಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಅಂಥ ಪ್ರಶ್ನೆ ಯಾವುದು ನನ್ನ ಮುಂದೆ ಬಂದಿಲ್ಲ. ಅವರು ಸಂಪರ್ಕ ಮಾಡ್ತಾರೆ, ಅವರಿಗೆ ಅನಿವಾರ್ಯ ಅವಶ್ಯಕತೆ ಇದ್ದಾಗ ಸ್ವಾಭಾವಿಕವಾಗಿ ಕೇಳ್ತಾರೆ.
ಸೊ ಸ್ವ
ಅವೆಲ್ಲವೂ ಅವ್ರವ್ರ ಕೆಲಸಗಳನ್ನು ಅವ್ರು ಮಾಡ್ತಿರ್ತಾರೆ. ತೀರ್ಮಾನ ಮಾಡೋದು ನಾನಲ್ಲ. ನನ್ನ ಮುಂದೆ ಅಂಥ ಪ್ರಶ್ನೆ ಇಲ್ಲ. ನಾನು ಕಾಂಗ್ರೆಸ್ ಬಿಡುವಂಥ ಪ್ರಶ್ನೆಯೂ ಉದ್ಭವ ಆಗಲ್ಲ.
ಸ್ವತಃ ಮುಖ್ಯಮಂತ್ರಿ SIDDARAMAIAYA ನವರು ನಿಮ್ಮ ಜೊತೆ ದೂರವಾಣಿಯಲ್ಲಿ ಮಾತನಾಡಿದ್ರು.